ಏನ್ರಿ ಗೌಡ್ರೆ, ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ದೇನಪ್ಪ ನಮ್ ಗೌಡ್ರು ಫುಲ್ ಮಿಂಚಿಂಗು ಇವತ್ತು ಹೊಸ ಕನ್ನಡಕ ಹಾಕೊಂಡಿದ್ದಾರೆ. ಹಾ, ಹೊಸ ಶರ್ಟು. ಏನ್ರಿ ಗೌಡ್ರೆ, ಹಾ ಒಲೆ ವಾರ 15 ದಿವಸ ಆಯ್ತಪ್ಪ ನಿಮ್ಮನ್ನ ನೋಡಿ ಕಾಣ್ತಾನೆ ಇರಲ್ಲ, ಎಲ್ಲೋಗಿದ್ರಿ?
ಏ ಅದ್ಯಾಕೆ ಹಿಂಗಾಡ್ತೀಯ, ಸುಮ್ನೆ ನಿನ್ಕಳ ಜಯಣ್ಣ. ಏನ ಯಾವಾಗ್ಲೂ ನಾನು ಹೊಸ ಅಂಗಿ ಹಾಕೊಂಡೇ ಬಂದಿಲ್ವಾ? ಇವತ್ತೇ ಅಪರೂಪಕ್ಕೆ ಹಾಕೊಂಬರಂಗ್ ಮಾತಾಡ್ತಾನಪ್ಪ ಈ ಹುಡ್ಗ. ಯಾವಾಗ್ಲೂ ನಾನು ಬಿಳೆ ಅಂಗಿ ಹಾಕೊಂತಿದ್ದೆ, ಇವತ್ತೊಂಚೂರು ಬೇರೆ ಕಲರ್ ಅಂಗಿ ಹಾಕೊಂಡಿದ್ದೀನಪ್ಪ. ನಮ್ಮ ಹುಡುಗಿ ಬೆಂಗಳೂರಲ್ಲಿ ಹೋಗಿದ್ ನೋಡು, ಅವಾಗ ಈ ಕಲರ್ ಅಂಗಿ ತಗೊಂಬಂದ್ ಕೊಟ್ಟಿದ್ಲು, ಹಾಕೊಂಡಿದ್ದೀನಪ್ಪ. ಅದಕ್ಕೆ ಏನ್ ಹೊಸ ಅಂಗಿ ಹೊಸ ಅಂಗಿ ಅಂತ ಹೇಳ್ತಿದ್ದಾನೆ ಈ ಹುಡುಗಿ. ಯಾಕ ಸುಮ್ಮನೆ ನಿನ್ಕಳು.
ಇರ್ಲಿ ಬಿಡ್ರಿ ಗೌಡ್ರೆ, ಈ ಅಂಗಿಲಿ ಬಲು ಚೆನ್ನಾಗ್ ಕಾಣ್ತಿದ್ರಿ, ಈ ಕಲರು ಸಖತ್ತ ಕಾಣ್ತಿರ್ಕಂಡ್ರಿ ಗೌಡ್ರೆ ಈ ಕಲರು ಅಂಗಿಲಿ, ಅದಕ್ಕೆ ಹೇಳದ್ನಪ್ಪ. ಅಲ್ಲ ಕಣ್ರಿ ಗೌಡ್ರೆ, ಎಲ್ಲೋಗಿದ್ರಿ? ಒಂದ್ ವಾರ 15 ದಿವಸದಿಂದ ಕಾಣ್ತಿರಲ್ವಲ್ಲ, ಎಲ್ಲೋಗಿದ್ರಿ ಅಂತ ನೀವು?
ಎಲ್ಲೋಗಂದ ಪಾಪ ಜಯಣ್ಣ, ಯಾಕ ನನ್ನ ಮಗಂದು ಇದು ಕಣ್ಣು ಯಾಕ ಅಕ್ಷರಗಳು ನೋಡಿದ್ರೆ ಕರೆಕ್ಟಾಗಿ ಕಾಣ್ತಿರಲಿಲ್ಲ ಕಣ, ಒಂಥರ ಮಂಜ್ ಮಂಜ ಕಾಣಿಸೋದು. ಅದಕ್ಕೆ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸೋಣಂತ ಹೋದೆ ಕಣ್ಣಿನ ಆಸ್ಪತ್ರೆಗೆ. ನಮ್ಮ ಹುಡುಗಿ ಇದ್ದಿದ್ದು, ಏ ಬಾರಪ್ಪ ಇಲ್ಲೇ ಬೆಂಗಳೂರಲ್ಲಿ ತೋರ್ಸಿದ್ರೆ ಆಗುತ್ತೆ, ಒಂದೆರಡು ದಿವಸ ಇದ್ದು ಹೋಗುವಂತೆ ಬಾ ಅಂತ ನೋಡಂಗಾಗೈತೆ ಅಂತ ಹೇಳಿದ್ಲು. ಅದಕ್ಕತ್ಲಾಗಿ ಹೋಗಿದ್ದೆ ಕಣಪ್ಪ. ಅಲ್ಲೇ ಎಲ್ಲ ಟೆಸ್ಟ್ ಮಾಡಿಸಿ ಟೆಸ್ಟಿಂಗ್ ಗ್ಲಾಸ್ ಎಲ್ಲ ಕೊಟ್ಟು ಈ ಕನ್ನಡಕ ಹಾಕೊಳ್ರಿ ಅಂತ ಈ ಕನ್ನಡಕ ಕೊಟ್ರು. ನೋಡು ಚೆನ್ನಾಗೈತಾ ಕನ್ನಡಕ, ಚೆನ್ನಾಗಿ ಕಾಣ್ತಿದ್ಯೇನಾ?
ಚೆನ್ನಾಗೇನೋ ಕಾಣ್ತಿದ್ದೀರಿ ಕಣ್ರಿ ಗೌಡ್ರಿ, ನಿಮ್ಗೆಲ್ಲ ಕರೆಕ್ಟಾಗಿ ಕಾಣ್ತೈತೇನ್ ಹೇಳ್ರಿ ಮೊದ್ಲು. ನೀವು ಚೆನ್ನಾಗ್ ಕಾಣೋದಕ್ಕಿಂತ ನಿಮ್ ಕನ್ನಡಕಕ್ಕೆ ಹಾಕೊಂಡಿರೋ ಕನ್ನಡಕಕ್ಕೆ ಎಲ್ಲದನ್ನು ಕರೆಕ್ಟಾಗಿ ಕಾಣ್ತೈತ ನಿಮ್ಗೆ?
ಕಣ್ಲ ಪಾಪ, ಅದಕ್ಕೆ ಅಲ್ವೆಲ್ಲ ತಗೊಂಡಿರೋದು. ಎಲ್ಲ ಅಕ್ಷರಗಳು ಎಲ್ಲಾದ್ರೂ ಮಂಜ್ ಮಂಜ್ ಕಾಣಿಸೋದು ಮೊದ್ಲು. ಇವಾಗೆಲ್ಲ ನೋಡು ಎಷ್ಟ್ ಚೆನ್ನಾಗಿ ಕಾಣ್ತೈತೆ, ದೂರದ ವಸ್ತುಗಳೆಲ್ಲ ಕಾಣ್ತಾನೆ ಇರಲಿಲ್ಲ ಕಣ್ಲ. ಇವಾಗ ನೋಡು ಎಷ್ಟು ಚೆನ್ನಾಗಿ ಕಾಣ್ತೈತೆ, ನನಗೆ ಬಲು ಚೆನ್ನಾಗಿ ಕಾಣ್ತೈತೆ ಕಣಪ್ಪ.
ಹ್ಮ್ ಹ್ಮ್ ಇರ್ಲಿ ಬಿಡ್ರಿ. ಮತ್ ಇನ್ನೇನ್ರಿ ಗೌಡ್ರ ಸಮಾಚಾರ? ಹಾ, ಅಲ್ಲಿ ಮಗಳ ಊರಿಗೆ ಹೋಗಿದ್ದೇನ್ರಿ ಹಂಗಾರೆ? ಮತ್ ಏನ್ ಅಪರೂಪಕ್ಕೆ ಬಂದ್ಬಿಟ್ರಲ್ಲ ಕೋಳಿ ಅಂಗಡಿ ತವ, ಏನ್ ಬೇಕಿತ್ತು? ಏನ್ ಕೋಳಿ ತಗೊಂಡ್ ಹೋಗಕ್ ಬಂದ್ರ ಏನಾದ್ರೂ ಸುಮ್ನೆ ಬಂದ್ರ ಮಾತಾಡ್ಸ್ಕೊಂಡ್ ಹೋಗೋದಕ್ಕೆ?
ಇಲ್ಲ ಕಣ್ಲ ಪಾಪ ಜಯಣ್ಣ, ಕೋಳಿ ತಗೊಂಡೋಗೋದಕ್ಕೆ ಬಂದೆ ಕಣೋ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ. ಏನಂದ್ರೆ ಒಂದ್ 4 ಕೆಜಿ ಕೋಳಿ ಕಟ್ ಮಾಡ್ಕೊಡ, ಬಾಯ್ಲರ್ ಕೋಳಿನ. ಯಾಕಂದ್ರೆ ನಮ್ಮ ಹೆಂಗಸ್ರು ಪಾಪ, ನಾನ್ ಬೇರೆ ಬೆಂಗಳೂರಿಗೆ ಹೋಗಿದ್ದೆ ನೋಡು, ನಮ್ಮ ಹೆಂಗಸ್ರು ನಮ್ಮ ಹುಡುಗರು ಯಾರೂನು ಏನು ಮಾಡ್ಕೊಂಡು ತಿಂದಿಲ್ಲ ಕಣ. ನಾನಂದ್ರೆ ಅಲ್ಲಿ ಮಗಳೂರಲ್ಲಿ ಅವರು ಇವರು ಚೆನ್ನಾಗಿ ನೋಡಿರು, ಅಳ್ಯ ಮಗಳು ಎಲ್ಲ ಚೆನ್ನಾಗಿ ಮಾಡಿ ಅದು ಇದು ಬಿರಿಯಾನಿ ಅಂತೆ ಕಬಾಬು ಅದು ಇದು ಎಲ್ಲ ಚೆನ್ನಾಗಿ ತಿನ್ಸ್ ಕಳ್ಸಿರು. ಪಾಪ ಇವರು ನಾನ್ ಬೇರೆ ಮಂತವಿಲ್ಲ ನೋಡು, ಅದಕ್ಕೆ ಏನು ಮಾಡಿಲ್ಲ ಕಣ. ಅದಕ್ಕೆ ಅತ್ಲಾಗಿ ತಗೊಂಡೋಗೋಣ ಅಂತ ಒಂದ್ 15 ದಿವಸದಿಂದ ಏನು ಚಿಕನ್ ಮಟನ್ ಏನು ತಂದಿಲ್ಲ ಪಾಪ. ಹಂಗಂತ ಹೇಳಿರು, ನನಗೆ ಒಂಥರ ಆಯ್ತು. ನಾನೆಲ್ಲ ತಿಂದು ಬಂದಿದ್ದೀನಿ, ಇವ್ರು ಏನು ತಿಂದಿಲ್ಲ ನೋಡು, ನಾನಿಲ್ಲ ಅಂತ. ಅದಕ್ಕೆ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಕಣ. ಕಟ್ ಮಾಡ್ಕೊಡು ಒಂದ್ 4 ಕೆಜಿನ.
ಹ್ಮ್ ಸರಿ ಕಣ್ರಿ ಗೌಡ್ರೆ. ಅಲ್ಲ ಕಣ್ರಿ ಗೌಡ್ರೆ, ಸಾಕಾಗುತ್ತಾ 4 ಕೆಜಿ? ಹಾಕ್ಬಿಡೋಣ ಒಂದ್ 5 ಕೆಜಿ ನೋಡಿ.
ಹ್ಞೂ ಸರಿ ಕಣಪ್ಪ, ಆಯ್ತು ಹಾಕ್ಕೊಡು. ಇನ್ನೇನು 4 ಕೆಜಿನೇ ಸಾಕಾಗ್ತಿತ್ತು. ಹಾಕ್ಕೊಡಪ್ಪ ಅತ್ಲಾಗಿ. ಇನ್ನೊಂದು ಕೆಜಿ ಕಬಾಬು ಏನಾರ ಮಾಡ್ಸೋಣತ್ಲಾಗಿ. ಆ ಹುಡುಗಿ ಜಾಸ್ತಿ ಚಿಕನ್ ತಗೊಂಡೋದ್ರೆ ಕಬಾಬು ಇಲ್ಲ ಬಿರಿಯಾನಿ ಏನಾರ ಮಾಡ್ಕೊಡ್ತಾಳೆ. ಹಾಕ್ಕೊಡಪ್ಪ ಅತ್ಲಾಗ ಒಂದು 5 ಕೆಜಿ ಹಾಕು.
ಸರಿ ಕಣ್ರಿ ಗೌಡ್ರೆ, ಆಯ್ತು ಕುತ್ಕೊಳ್ರಿ ಒಂದ್ ಗಳಿಗೆ, ಕಟ್ ಮಾಡ್ಕೊಡ್ತೀನಿ. ಇನ್ನೇನು ತೂಕ ಹಾಕ್ಬಿಟ್ಟು ಕಟ್ ಮಾಡ್ಕೊಡೋದು, ಇನ್ನೇನು ಜಾಸ್ತಿ ಏನು ಗೊತ್ತಾಗಲ್ಲ. ಕುತ್ಕೊಳ್ರಿ ಒಂದ್ ಗಳಿಗೆ ಆರಾಮಾಗಿ.
ಹ್ಞೂ ಸರಿ ಕಡ್ಲ ಪಾಪ. ಲೇ ಇಲ್ಲಿ ನೋಡ, ಇಲ್ಲೇ ಒಳ್ಳೆ ನೆಣವಾಗಿರೋದು ಚೆನ್ನಾಗಿ ತೂಕ ಬರೋವಂಥದ್ದು ನೋಡ್ ಹಾಕು. ಎಂಥದ್ ಬೇಕಂತ ಕೋಳಿ ಹಾಕೊಟ್ಟಿಯ ಮತ್ತೆ. ಚೆನ್ನಾಗಿರ್ಬೇಕು, ಒಳ್ಳೆ ಟೇಸ್ಟ್ ಬರ್ಬೇಕು ನೋಡು ಸಾಂಬಾರ್ ಮಾಡಿದ್ರೆ.
ನಾನು ಹಾಕ್ಕೊಡ್ತೀನಿ ಹೋಗ್ರಿ ಗೌಡ್ರೆ. ನಾನು ಕೋಳಿ ತರ್ಸೋದು ನೀವು ನೋಡಿದಿರಲ್ಲ, ಬಲು ರುಚಿಯಾಗಿರುತ್ತೆ, ಹೋಗ್ರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಾನು ಕಟ್ ಮಾಡ್ಕೊಡ್ತೀನಿ. ಒಳ್ಳೊಳ್ಳೆ ಕೋಳಿನೇ, ಒಳ್ಳೆ ತೂಕ ಬರೋ ಅಂಥದ್ದೇ, 2 ಕೋಳಿಯಿಂದ ಒಂದು 5 ಕೆಜಿ ಬರೋ ಅಂಥದ್ದು ನೋಡಿ ಹಾಕ್ಬಿಡ್ತೀನಿ. ಹೋಗಿ ಕುತ್ಕೋ ಹೋಗ್ರಿ ಒಂದ್ ಗಳಿಗೆ. ಕಣ್ರಿ ಗೌಡ್ರೆ, ಇನ್ನೊಂದೆರಡು ದಿವಸ ಇದು ಬರ್ಬೋದಿತ್ತು ಅಂತ ಕೆಲಸ ಏನಿರಲ್ಲ. ಇನ್ನೇನು ರಾಗಿ ಕೊಯ್ಲು ಎಲ್ಲದನ್ನು ಮುಗೀತು, ಹೊಲದ್ದು ತೋಟದ ಏನ್ ಕೆಲಸ ಅಂತದೇನು ಇರ್ತಿರಲ್ಲ, ಇದ್ದೇ ಬರ್ಬೋದಿತ್ತು. ಏನ್ ಇಷ್ಟೊಂದು ಅರ್ಜೆಂಟಾಗಿ ಬಂದ್ಬಿಟ್ಟಿದಿರಲ್ಲ ಅಂತ.
ಏ ಮಂತಾವ್ ಇನ್ನೇನ್ ಕೆಲಸ ಅಲ್ಲ ಪಾಪ, ಇನ್ನೇನ್ ತೋಟದ್ದು ಹೊಲದ್ದು ಅಂತ ಕೆಲಸ ಏನ್ ಇರಲ್ಲ. ನಾನು ಹೋಗಿದ್ದು ಇನ್ನೊಂದ್ ತಿಂಗಳು ಇದ್ದೇ ಬರೋಣ ಅಂತ ಹೋಗಿದ್ದೆ. ಏನ್ ಮಾಡ್ತೀಯ, ಎಲ್ಲಾರು ಊರವರೆಲ್ಲ ಫೋನ್ ಮಾಡ್ತಿದ್ರು ಕಣ, ಯಾಕ ದೇವಸ್ಥಾನದ್ದು ಅದೇ ಬೋರ್ ಇತ್ತು ನೋಡು, ಯಾಕ ನೀರೇ ಸರಿಯಾಗಿ ಬರ್ತಿಲ್ಲ ಅಂತ ಕಣ. ಎಲ್ಲಾರು ಫೋನ್ ಮೇಲೆ ಫೋನ್ ಮಾಡ್ತಿದ್ರು, ನನ್ನ ಮಗಂದ ಯಾಕ ನೀರೇ ಸರಿಯಾಗಿ ಬರ್ತಿಲ್ಲ, ಬೇಸಿಗೆ ಬರ್ತಾ ಬರ್ತಾ ಯಾಕ ನೀರ್ ಬೇರೆ ಕಡಿಮೆ ಆಗ್ತೈತಂತ ಹೇಳ್ತಿದ್ರು. ಭಕ್ತಾದಿಗಳು ಬರೋದಕ್ಕೆ ಅದು ಇದು ಕಾರ್ಯ ಏನಾರು ಮಾಡ್ಕೊಂಡು ಹೋಗೋರ್ಗೆ, ಫಂಕ್ಷನ್ ಗಿಂಕ್ಷನ್ ಮಾಡ್ಕೊಂಡು ಹೋಗೋರ್ಗೆ ನೀರು ಯಾಕ ಸಾಕಾಗ್ತಿಲ್ಲ ಅಂತ ಹೇಳ್ತಿದ್ರು. ಯಾಕಪ್ಪ ಏನ್ ಪ್ರಾಬ್ಲಮ್ ಆಗಿತ್ತ ಏನ, ಅದಕ್ಕೆ ಅಮ್ಮ ಹಿಂಗ ಅಪ್ನೆ ಕೇಳೋಣ ಮೊದ್ಲು ಎಲ್ಲಾರು ಸೇರ್ಕೊಂಡ್ಬಿಟ್ಟು, ಎಲ್ಲಾರು ಹಿರಿಯವರೆಲ್ಲ ಕುತ್ಕೊಂಡು ಕೇಳೋಣ ಅಮ್ಮ ಹಿಂಗೊಂದ್ ಮಾತು, ಏನ್ ರೀಬೋರ್ ಮಾಡ್ಸೋಣ ಇಲ್ಲ ಹೊಸ ಬೋರ್ ಏನೇನ ಹತ್ಲ ಕೊರೆಸ್ಬಿಡೋಣ ಅಂತ ಕೇಳೋಣ. ಅಮ್ಮ ಇನ್ನ ಏನ ಯಾವ ರೀತಿ ಅಪ್ನೆ ಕೊಡುತ್ತೋ ಹಂಗ್ ಮಾಡೋಣ ಅಂತ ಕೇಳೋಣ ಬರ್ರಿ ಗೌಡ್ರೆ ಅಂತ ಫೋನ್ ಮೇಲೆ ಫೋನ್ ಮಾಡ್ತಿದ್ರು ಅತ್ಲಾಗಿ. ಅದಕ್ಕತ್ಲಾಗಿ ನನಗೆ ಅಮ್ಮ ಇನ್ ಕೆಲಸ ಅಂದ್ರೆ ಎಲ್ಲಕ್ಕಿಂತ ಮೊದ್ಲು ಇರ್ಬೇಕು ಕಣಪ್ಪ, ನಾವು ದುರಾಂಕಾರ ಮಾಡಬಾರ್ದು. ಅದಕ್ಕತ್ಲಾಗಿ ಬೀರ್ನೆ ಬಂದ್ಬಿಟ್ಟೆ ಕಣಪ್ಪ.
ಹ್ಞೂ ಕಣ್ರಿ ಗೌಡ್ರೆ, ಯಾಕ ಆ ಬೋರಲ್ಲಿ ನೀರಿಂದೇ ಪ್ರಾಬ್ಲಮ್ ಕಣ್ರಿ ಗೌಡ್ರೆ. ಬೇಸಿಗೆ ಬಂತಂದ್ರೆ ಯಾಕ ನೀರೇನೇ ಸಾಕಾಗಲ್ಲ, ಗ್ಯಾಪ್ ಕೊಟ್ಟು ಕೊಟ್ಟು ಬರ್ತಿರುತ್ತೆ. ಅಂದ್ರೆ ಹಳೆ ಬೋರ್ ಅಲ್ವೇನ್ರಿ ಗೌಡ್ರೆ, ಅದಕ್ಕೆ ಅನ್ಸುತ್ತೆ ಅಲ್ಲ ಕಣ್ರಿ ಗೌಡ್ರೆ. ನಾವೆಲ್ಲ ಅವಾಗ ಚಿಕ್ಕವರಿದ್ದು ಅನ್ಸುತ್ತೆ, ಅವಾಗಲ್ವಾ ನೀವು ಬೋರ್ ಕೊರ್ಸಿದ್ದು? ಎಷ್ಟಡಿಗೆ ನೀರ್ ಸಿಕ್ಕಿತ್ತು ಕಣ್ರಿ ಗೌಡ್ರೆ ಅದ್ರಲ್ಲಿ?
ಏ ಅದ್ರಲ್ಲಿ ಇನ್ನೆಷ್ಟು ಅಡಿಗ್ಲ ಪಾಪ, ಆವಾಗ 120 ಅಡಿಗೆ ಏನೋ ಸಿಕ್ಕಿತ್ತು ಕಡ್ಲ ಪಾಪ. ಹಳೆ ಕಾಲದಲ್ಲೆಲ್ಲ ಭೂಮಿದು ಜಲ ಎಲ್ಲ ಬಹಳ ಮೇಲ್ಗಡೆನೇ ಇತ್ತು ಕಣ್ಲ ಪಾಪ. ಇವಾಗ ಎಲ್ಲ 500 1000 ಹಂಗ್ ಕೊರ್ಸಿರು ಯಾವಾಗ ನೀರ್ ಸಿಗಲ್ಲ ಕಂಡ ಪಾಪ. ಅವಾಗೆಲ್ಲ ಅಂತರ್ಜಲ ಮಟ್ಟ ಇತ್ತು ಕಣೋ, ಹಂಗೆ ಮಳೆ ಬೆಳೆ ಎಲ್ಲ ಬಿಗ್ಯಾಗ ಆಗ್ತಿತ್ತು, ಚೆನ್ನಾಗ್ ಆಗ್ತಿತ್ತು. ಇವಾಗ ಎಲ್ ನೋಡಿದ್ರು ಬರೀ ಬೋರ್ ಕೊರ್ಸಿ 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 ಅಯ್ಯ ಅಂತರ್ಜಲ ಮಟ್ಟ ಎಲ್ಲ ಕಡಿಮೆ ಆಗ್ತಾ ಬಂದೈತೆ. ಏನ್ ಮಾಡ್ತೀಯಪ್ಪ, ಏನು ಮಾಡಕ್ಕಾಗಲ್ಲ.
ನಿಜ ಕಣ್ ಬಿಡ್ರಿ ಗೌಡ್ರೆ, ಇವಾಗ ಎಲ್ಲ ಐತ್ರಿ ಗೌಡ್ರೆ ನೀರು. ಅಯ್ಯೋ, ನೀರ್ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಅಂತಾರ. ನೋಡೋಣ ತಾಳ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಇವಾಗ ದೇವಸ್ಥಾನಕ್ಕೆ ನೀರ್ ಬೇಕೇ ಬೇಕು. ಭಕ್ತಾದಿಗಳು ಫಂಕ್ಷನ್ನು ನಾಮಕರಣ ಮಾಡೋದಕ್ಕೆ ಅದು ಇದು ಎಡೆ ಮಾಡ್ಕೊಂಡು ಹೋಗೋರು ಬರ್ತಾರೆ, ಮದ್ವೆ ಮಾಡ್ಕೊಂಡು ಹೋಗೋರು ಬರ್ತಾರೆ, ಎಲ್ಲದಕ್ಕೂ ನೀರ್ ಬೇಕಣ್ರಿ ಗೌಡ್ರೆ. ದೇವಸ್ಥಾನದ ಕೆಲಸ ಕಾರ್ಯಕ್ಕೆಲ್ಲವೂ ನೀರಿಲ್ಲ ಅಂದ್ರೆ ಆಗಲ್ಲ. ನೋಡತ್ಲಾಗಿ ಏನಾರ ವ್ಯವಸ್ಥೆ ಮಾಡಿಸ್ರಿ ಗೌಡ್ರೆ ಅತ್ಲಾಗಿ.
ಹ್ಞೂ ಪಾಪ, ಅದಕ್ಕೆ ಅಲ್ವೇನೋ ಬಂದಿದ್ದು. ನೋಡೋಣ, ನಮ್ಮ ರಂಗಜ್ಜ, ನಮ್ಮ ಶಂಕರಜ್ಜ, ಗಂಗಣ್ಣ ಎಲ್ಲರಿಗೂ ಸೇರಿಸ್ಕೊಂಡು ಹಿರಿಯರೆಲ್ಲ ಒಂದು ಮಾತು ಕೇಳ್ತೀವಿ. ಅಮ್ಮ ಹಿಂಗೆ ಅಪ್ಪನೆ ಕೇಳ್ಬಿಟ್ಟು ನೋಡೋಣ ಅಮ್ಮಯ್ಯ ಏನನ್ನತ್ತೋ ಆ ರೀತಿ ಮಾಡ್ಸೋಣ. ಅತ್ಲಾಗ ಇನ್ನೇನ್ ಮಾಡೋಕ್ಕಾಗುತ್ತೆ, ಹಂಗೆ ಬಿಟ್ಕೊಂಡ್ರೆ ಆಗಲ್ಲ ಕಂಡ ಪಾಪ. ನೀನೊಂದ್ ಸ್ವಲ್ಪ ಕೋಳಿನ ತೂಕ ಹಾಕ್ಬಿಟ್ಟು ಬಿರ್ಬಿರ್ನೆ ಅತ್ಲ ಕ್ಲೀನಿಂಗ್ ಮಾಡ್ಕೊಡಪ್ಪ, ಅತ್ಲಾಗ ಹೋಗ್ತೀನಿ. ನನಗೂ ಒಂದ್ ಸ್ವಲ್ಪ ಬೆಂಗಳೂರಿಂದ ಬೇರೆ ಬಂದಿದ್ದಕ್ಕೂ ಅದಕ್ಕೂ ಸಖತ್ತು ಮೈಕೈ ಎಲ್ಲ ನೋವು ಬರ್ತೈತೆ ಬಸ್ಸಲ್ಲಿ ಬಂದಿದ್ದಕ್ಕೂ ಅದಕ್ಕೂ. ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಅವ್ರು ಸಾಂಬಾರ್ ಮಾಡ್ತಾರೆ. ನಾನು ಒಂದ್ ಗಳಿಗೆ ಆರಾಮಾಗಿ ಮಲ್ಕೋಬೇಕಂಡ್ಲ ಪಾಪ, ಮೈಕೈ ನೋವು ಜಾಸ್ತಿ ಆಗ್ಬಿಟ್ಟೈತೆ.
ಯಾ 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 ಕೂತ್ಕೊಂಡ್ ನಡ್ರಿ ಗೌಡ್ರೆ. ಅಲ್ಲೇ 15-20 ದಿವಸದಿಂದ ಕಣ್ಣಿಗೆ ಕಾಣಿಸಿರಲ್ಲ, ಅಪರೂಪ ಆಯ್ತು ನೀವು ಮಾತಾಡ್ಸಿ. ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡೋಣ ಅನ್ನಂಗಿಲ್ಲ, ಅಲ್ಲೇ ಹೊಲ್ಟ್ ಬಿಡ್ತೀರಪ್ಪ ನೀವು. ಊರ್ ಗೌಡ್ರ ಅಂತೀರಾ, ಕಷ್ಟ ಸುಖ ಮಾತಾಡ್ಬೇಕು. ಮಳೆ ಬೆಳೆ ಬಗ್ಗೆ, ಊರಿಂದ ಕೆಲಸ ಕಾರ್ಯದ ಬಗ್ಗೆ ಮಾತಾಡಲ್ಲ. ಏನಾಯ್ತು ಎತ್ತ ಆಯ್ತು ಅಂತ ಬರ್ತೀರಾ, ಕೋಳಿ ಕಟ್ ಮಾಡಿಸ್ಕೊಂಡು ಸುಮ್ನೆ ಹೋಗ್ಬಿಡ್ತೀರಾ. ನೀವ್ ಒಳ್ಳೆ ಗೌಡ್ರಾದ್ರಿ ಕಣ್ರಿ ಗೌಡ್ರೆ.
ಏನ್ಲ ಮಾಡೋಣ ಪಾಪ, ನನಗೂ ವಯಸ್ಸಾಯ್ತಾ ಬಂತು ಕಣೋ. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ನೋಡೋ, ನೀನು ಮಾತಾಡೋದು ನೀನು. ಹಾ ನಡಿಯಪ್ಪ, ಇನ್ನೇನ, ಎಲ್ಲಾರು ನಮ್ಮೂರಲ್ಲಿ ಚೆನ್ನಾಗೇ ಇದಾರಪ್ಪ. ತಾಯಿ ನಮ್ಮವ್ವ ಕರಿಯಮ್ಮ ತಾಯಿ ಎಲ್ಲಾರ್ಗೂ ಕೆಲಸ ಕಾರ್ಯ ಎಲ್ಲ ಕೊಟ್ಕೊಂಡು ಹೆಂಗ ಚೆನ್ನಾಗಿ ಸಾಕಿದಾಳೆ ಅಮ್ಮಯ್ಯ. ಅವಳದ ಆಶೀರ್ವಾದ ಇರೋರ್ಗು ನಮ್ಮೂರಿಗೆ ಏನು ಆಗಲ್ ಕಣ್, ಸುಮ್ನಿರೋ, ಎಲ್ಲಾರು ಚೆನ್ನಾಗೇ ಇರ್ತೀವಿ.
ಹ್ಞೂ ಕಣ್ರಿ ಗೌಡ್ರೆ, ಅದಂತೂ ನಿಜಾನೇ. ಕೂತ್ಕೊಂಡ್ ನಡ್ರಿ ಒಂದ್ ಗಳಿಗೆ. ಟೀನಾರ ತರ್ಸೇನೇನ್ರಿ ಗೌಡ್ರೆ, ಟೀ ಕುಡಿತೀರಾ?
ಬೇಡ ಕಂಡ ಪಾಪ, ಒಂಥರ ಆಯಾಸ ಆಗಂಗ ಆಗ್ಬಿಟ್ಟೈತ್ ಕಣ. ನಿದ್ದೆನೆ ಬರ್ತೈತೆ, ಬಿರ್ಬಿರ್ನೆ ಕಟ್ ಮಾಡ್ಕೊಡ್ಲ ಪಾಪ. ಏನ್ಲ ಪಾಪ ಕುಮಾರಣ್ಣ, ಕೋಳಿ ಅಂಗಡಿ ತಾವ್ ಬಂದ್ಬಿಟ್ಟೆ. ಎಲ್ಲೋಗಿತ್ತು ರಂಗಜ್ಜವು? ಯಾವಾಗ್ಲೂ ರಂಗಜ್ಜ ಬರ್ತಿತ್ತು ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡು ಹೋಗೋದಿದ್ರೆ, ನೀನ್ ಬಂದ್ಬಿಟ್ಟಿದ್ಯಲ್ಲಪ್ಪ ಇವತ್ತು, ಏನ್ ಸಮಾಚಾರ? ನನ್ ಸಮಾಚಾರ ಇರ್ಲಿ, ನೀವೆಲ್ಲೋಗಿದ್ರಿ ಗೌಡ್ರೆ, ಕಾಣ್ತಾನೆ ಇರಲ್ಲ. ಅಲ್ಲೇ 15-20 ದಿವಸ ಆಯ್ತು ನಿಮ್ ಮಕ ನೋಡಿ. ಪಾಪ ಕುಮಾರಣ್ಣ, ನಾನು ಇನ್ನೆಲ್ಲ ಹೋಗ್ತಿಲ್ಲ ಪಾಪ, ನಿನಗ್ ಗೊತ್ತಿಲ್ವೇಲ್ಲ. ಹೋದ್ರೆ ನನ್ನ ಮಗಳೂರಿಗೆ ಹೋಗ್ತೀನಿ, ಇಲ್ಲ ನನ್ನ ಮಗ ಇರತ್ತ ಹೋಗ್ತೀನಪ್ಪ, ಇನ್ನೆಲ್ಲ ಹೋಗ್ತೀನಿ ಹೇಳು. ನೀನ್ ಚೆನ್ನಾಗಿ ಹೇಳ್ತೀಯ ಕಣ ನೀನು. ಹೌದಂದ್ರಿ? ಹಂಗಾರೆ ಮಗಳೂರು ಬೆಂಗಳೂರಿಗೆ ಹೋಗಿದ್ರಿ ಅಂದ್ರಿ ನೀವು? ಹಾ, ಏನ್ ಹಿಂಗೆ ಅಪರೂಪಕ್ಕೆ ಹೋಗ್ಬಿಟ್ಟಿದ್ದೀರಲ್ಲ ಅಂತ. ಇನ್ನೇನುಕ್ಲ ಹೋಗೋಣ ಪಾಪ, ಹಂಗೆ ಮಗಳೆಲ್ಲ ನೋಡಂಗಾಗಿತ್ತು, ಮಗಳು ಮಕ್ಳು ಮೊಮ್ಮಕ್ಳುಗಳಿಗೆಲ್ಲ ನೋಡಂಗಾಗಿತ್ತು. ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹಂಗೆ ಕನ್ನಡಕ ತಗೊಂಡ್ ಬಂದೆ ಕಂಡ್ಲ ಪಾಪ. ನನ್ನ ಮಗಂದು ಕಣ್ಣಿಗೆ ಒಂದ್ ಸ್ವಲ್ಪ ತೊಂದರೆ ಆಗ್ತಿತ್ತು, ಹೋಗ್ಬಿಟ್ಟು ಟೆಸ್ಟಿಂಗ್ ಗ್ಲಾಸ್ ಎಲ್ಲ ತಗೊಂಡು ಟೆಸ್ಟ್ ಎಲ್ಲ ಮಾಡಿಸಿ ಟೆಸ್ಟಿಂಗ್ ಗ್ಲಾಸ್ ಎಲ್ಲ ತಗೊಂಡು ಬಂದೆ ಕಂಡ್ಲ ಪಾಪ. ಇರ್ಲಿ ಕಂಡ್ಲ ಪಾಪ, ನಂದಿರ್ಲಿ. ನಿಮ್ಮಪ್ಪ ಎತ್ಲಾಗೋಯ್ತು ರಂಗಜ್ಜು? ರಂಗಜ್ಜನ ಹತ್ರ ಏನೋ ಮಾತಾಡ್ಬೇಕಿತ್ತು ಕಂಡ್ಲ ಪಾಪ, ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು ಇಲ್ವಾ ರಂಗಜ್ಜ ಮಂತವ? ಕಣ್ರಿ ಗೌಡ್ರೆ, ಏನ್ ಅಂತ ವಿಚಾರ ಮಾತಾಡ್ಬೇಕಿತ್ ಕಣ್ರಿ ಗೌಡ್ರೆ ಅಪ್ಪ ಏನತ್ರ? ಅಂತದೇನು ಇಂಪಾರ್ಟೆಂಟ್ ವಿಷಯ? ಏನಿಲ್ಲ ಕಂಡ್ಲ ಪಾಪ, ಇನ್ನೇನು ಒಂದ್ ಸ್ವಲ್ಪ ಅದೇ ದೇವಸ್ಥಾನದ್ದು ಬೋರ್ ಒಂದ್ ಸ್ವಲ್ಪ ತೊಂದರೆ ಆಗ್ಬಿಟ್ಟೈತಲ್ಲ, ನೀರ್ ಯಾಕ ಸಿಗ್ತಿಲ್ವಂತೆ, ಗ್ಯಾಪ್ ಎಲ್ಲ ಕೊಡ್ತೈತಂತೆ. ಇನ್ನೇನು ಬೇಸಿಗೆ ಬೇರೆ ಇನ್ನು ಇವಾಗಿನ್ನು ಶುರು ಆಗೈತೆ ಅಲ್ಲ, ಇಷ್ಟು ಬೇಗ ಗ್ಯಾಪ್ ಕೊಡ್ತಿದೆ ಅಂದ್ರೆ ಮುಂದೆ ಇನ್ನು ಜಾಸ್ತಿ ಬೇಸಿಗೆ ಆದ್ರೆ ಇನ್ನೇನು ಮುಗೀತು, ನೀರೇ ಸಿಗ್ದಂಗೆ ಆಗ್ಬಿಡುತ್ತೆ. ಅದಕ್ಕತ್ಲಾಗಿ ನೋಡೋಣ, ದೇವ್ರಿಗೆ ಒಂದ್ ಮಾತು ಕೇಳ್ಬಿಟ್ಟು ಅಪ್ಪನೇ ಕೇಳ್ಬಿಟ್ಟು ಏನೋ ಹೊಸ ಬೋರೆ ಕೊರ್ಸೋನೋ ಏನ್ ರೀ ಬೋರ್ ಮಾಡ್ಸೋನೋ ಒಂದು ಗೊತ್ತಾಗ್ತಿಲ್ಲ. ಅದಕ್ಕೆ ಏನಂದ್ರೆ ನಮ್ಮೂರಲ್ಲಿ ಹಿರೇ ಮನುಷ್ಯ ಅಂದ್ರೆ ನಮ್ ರಂಗಜ್ಜನೇ. ನಾನ್ ಗೌಡ್ರು ಇದ್ರುನು ಇವೆಲ್ಲ ವಿಚಾರಗಳೆಲ್ಲ ಅಂಥವ್ರು ದೊಡ್ಡವ್ರ ಹತ್ರ ನಾವು ತಿಳ್ಕೊಂಡಿದ್ದೇನೆ. ದೇವ್ರ ಕಾರ್ಯ ಮಾಡ್ತೀವಂದ್ರೆ ದೊಡ್ಡವ್ರ ಹತ್ರ ನಾವೆಲ್ಲ ವಿಚಾರ ಮಾಡಿಸಿ ಅವ್ರಿಗೆ ಕೂರಿಸ್ಕೊಂಡೇನೆ ನಾವು ಕೆಲಸ ಮಾಡೋದು. ಹಂಗಾಗಿ ರಂಗಜನ ಹತ್ರ ಒಂದು ಮಾತು ಕೇಳಬೇಕಿತ್ತು, ಎಲ್ಲ ವಿಚಾರಿಸಿ ಅವ್ರ ಹತ್ರ ಎಲ್ಲ ತಿಳ್ಕೊಂಬಿಟ್ಟು ಮುಂದೆ ಏನ್ ಮಾಡ್ಬೇಕಂತ ಕೇಳಬೇಕಿತ್ತು. ಅದಕ್ಕೆ ರಂಗಜನ ಹತ್ರ ಮಾತಾಡೋಣಂದ್ರೆ ಸಿಗ್ತಾನೆ ಇಲ್ಲ. ಮಂತಾವಲೆ ಬರ್ತೀನಿ ಬಿಡು, ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗ್ತೀನಿ ರಂಗಜನ್ ತಾವ. ಸರಿ ಕಣ್ರಿ ಗೌಡ್ರೆ, ಆಯ್ತು. ಮೊದ್ಲು ಅದೇ ನೀರಿನ ವ್ಯವಸ್ಥೆ ಮಾಡ್ರಿ ಗೌಡ್ರೆ. ದೊಡ್ಡ ದೊಡ್ಡವರೆಲ್ಲ ಹಿರಿಯರೆಲ್ಲ ಸೇರ್ಕೊಂಡ್ಬಿಟ್ಟು, ಯಾಕಂದ್ರೆ ದೇವಸ್ಥಾನದ ಹತ್ರ ನೀರ್ ಬೇಕು ಯಾವಾಗ್ಲೂನು. ದೇವ್ರ ಕೆಲಸ ಕಾರ್ಯ ಎಲ್ಲ ಮಾಡೋರೆಲ್ಲ ಬರ್ತಿರ್ತಾರೆ, ಎಲ್ಲದಕ್ಕೂ ನೀರಿನ ಅವಶ್ಯಕತೆ ಇತ್ಕಂಡ್ರಿ ಗೌಡ್ರೆ. ಕಂಡ್ಲ ಪಾಪ, ಅದಕ್ಕೆ ಅಲ್ವೇ ನಾವು ಮಗ್ಳೂರು ಮಗ್ಳ ಮನೆಯಿಂದ ಅರ್ಜೆಂಟ್ ಅರ್ಜೆಂಟ್ ಆಗಿ ನೀನು ಓಡ ಬಂದಿದ್ದು. ಮೊದ್ಲು ದೇವ್ರ ಕೆಲಸ ಮುಖ್ಯ ಅಲ್ವೇನ್ಲ ಪಾಪ, ಅದಕ್ಕೆ ಅಲ್ವಾ ಬೀರ್ನೆ ಬಂದಿದ್ದು. ಇರ್ಲಿ ಬಿಡು. ಇನ್ನೇನಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ ಬಂದ ನೀನು? ಕಣ್ರಿ ಗೌಡ್ರೆ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದು. ಪಾಪ ಜಯಣ್ಣ, ಒಂದು 2-2.25 ಕೆಜಿ ತೂಗ ಅಂತದ್ದು ಒಂದು ಬೈಲರ್ ಕೋಳಿ ಕಟ್ ಮಾಡ್ಕೊಡ. ಒಂದ್ ಸ್ವಲ್ಪ ಅರ್ಜೆಂಟಾಗಿ ಕಟ್ ಮಾಡ್ಕೊಡಪ್ಪ. ಒಂದ್ ಸ್ವಲ್ಪ ಹೋಗ್ಬಿಟ್ಟು ನಾನು ತಿರ್ಗಾ ಹಾಲು ಕರೆದು ಹಾಲಾಕ್ ಬರ್ಬೇಕು ಡೈರಿಗೆ ಬೇರೆ. ಅರ್ಜೆಂಟಲ್ಲಿ ಒಂದ್ ಸ್ವಲ್ಪ ಕಟ್ ಮಾಡ್ಕೊಡ ಬಿರ್ಬಿರ್ನೆ.
ಇದ್ಯಾಕಣ ಕುಮಾರಣ್ಣ, ಯಾವತ್ತು ಇಲ್ದಿದ್ದು ಇವತ್ತು ಬರೀ ಒಂದೇ ಒಂದ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ಯಾ? ಯಾಕೆ ಸಾಕ ಒಂದೇ ಒಂದ್ ಕೋಳಿ?
ಕಣ ಜಯಣ್ಣ, ಮನೇಲಿ ನಾಟಿ ಕೋಳಿ ಐತೆ, ನಾಟಿ ಕೋಳಿ ಸಾಕಾಗಲ್ಲ ಅಂತ ಅದಕ್ಕೆ ಇನ್ನೊಂದು ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದೆ ಕಣ.
ಸರಿ ಕಣಣ್ಣ, ಆಯ್ತು ಕುಮಾರಣ್ಣ, ಕೂತ್ಕೊನಡಿ. ಗೌಡ್ರು ಬೇರೆ ಒಂದೆರಡು ಕೋಳಿಗೆ ಹೇಳಿದಾರೆ, ಅವ್ರದ್ದು ಬೈಲಾರ್ ಕೋಳಿನೇ, ಅವ್ರದ್ದು ಒಂದು 5 ಕೆಜಿ ಬರುತ್ತೆ. ಅದನ್ನ ಕಟ್ ಮಾಡ್ಕೊಟ್ಟು ಕ್ಲೀನಿಂಗ್ ಎಲ್ಲ ಮಾಡಾದ್ಮೇಲೆ ನಿಂತ ಕೋಳಿ ಕಟ್ ಮಾಡ್ಕೊಡ್ತೀನಿ, ಕೂತ್ಕೊನಡಿ.
ಗೌಡ್ರದ್ 2 ಕೋಳಿ ಅಂತೀಯ, ನಂದು ಒಂದೇ ಒಂದ್ ಕೋಳಿ ಕಟ್ ಮಾಡ್ಕೊಡ್ಲಾ ಪಾಪ ಬಿರ್ನೆ. ನನ್ಗೆ ಅರ್ಜೆಂಟಾಗಿ ಹೋಗ್ಬೇಕು, ಕಟ್ ಮಾಡ್ಕೊಡವು.
ಹೆಂಗಣ್ಣ ಸರಿ ಆಗುತ್ತೆ? ಮೊದ್ಲು ಗೌಡ್ರು ಬಂದಿದ್ರು ಪಾಪ, ಅವ್ರಿಗೂ ಸುಸ್ತಾಗ್ತೈತಂತೆ, ಮಂತ ಬೇರೆ ಅರ್ಜೆಂಟಾಗಿ ಹೋಗ್ಬೇಕಡ್ಲ ಪಾಪ ಅಂತ ಹೇಳಿದಾರೆ. ಮೊದ್ಲು ಅವ್ರು ಬಂದರೆ ಅವ್ರಿಗೆ ಕಟ್ ಮಾಡ್ಕೊಡ್ಬೇಕು, ಅದೇಂಗ್ ನೀನ್ ಕಟ್ ಮಾಡ್ಕೊಡಕ್ಕಾಗುತ್ತೆ? ಬೇಕಾದ್ರೆ ಗೌಡ್ರು ಹೇಳಿ ಬೇಕಾದ್ರೆ ಕಟ್ ಮಾಡ್ಕೊಡ್ತೀನಿ ಕಣಪ್ಪ, ನಾನಂತೂ ಹಂಗ್ ಮಾಡಕ್ಕಾಗಲ್ಲ. ಮೊದ್ಲು ಯಾರು ಬಂದಿರ್ತಾರೋ ಅವ್ರಿಗೆ ಮಾಡ್ಕೊಡೋದು ಫಸ್ಟು.
ಗೌಡ್ರೆ ನೀವಾದ್ರೂ ಹೇಳ್ರಿ ಒಂದ್ ರೇಟು. ನಾನು ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕಣ್ರಿ ಗೌಡ್ರೆ, ಮಂತಾವ್ ಬೇರೆ ಅರ್ಜೆಂಟಾಗಿ ಕೆಲಸ ಐತೆ. ಹಾಲ್ ಕರೆದು ಹಾಲ್ ಹಾಕ್ ಬರ್ಬೇಕು, ಮಂತಾವ್ ಇನ್ನೂ ಕೆಲಸ ಐತ್ ಕಣ್ರಿ ಗೌಡ್ರೆ. ಇನ್ನು ಅಪ್ಪಯ್ಯ ಕೋಳಿ ಕಟ್ ಮಾಡ್ತಿತ್ತು, ಹಂಗೆ ಹೋಗ್ಬಿಟ್ಟು ತೋಟ ಬೇರೆ ಸಪ್ಪೆ ಕಡ್ಡಿ ಅವು ಇವೆಲ್ಲ ಕುಯ್ಕೊಂಬರ್ಬೇಕು. ಒಂದೊಂದ ಎರಡೆರಡ ನೀವಂದ್ರೆ ಆರಾಮು ಅಂತ ಕೆಲಸ ಏನಿರಲ್ಲ ಕಣ್ರಿ ಗೌಡ್ರಿ. ಒಂದ್ ಗಳಿಗೆ ಒಂದ್ 5 ನಿಮಿಷ ಹೆಚ್ಚು ಕಮ್ಮಿ ಆದ್ರೂನು ಸರಿಯಾಗುತ್ತೆ, ತಡ ಆದ್ರೂ ಏನ್ ತೊಂದ್ರೆ ಆಗಲ್ಲ. ನಮ್ದಂದ್ರೆ ಕೆಲಸ ಅದು ಇದು ಇರುತ್ ಕಣ್ರಿ ಗೌಡ್ರಿ. ಹೋಗ್ಲಿ ಬಿಡ ಅತ್ಲಾಗಿ. ಲೇ ಜಯಣ್ಣ, ನಮ್ಮ ಇವಂದೇ ಕುಮಾರಣ್ಣದೇ ಕಟ್ ಮಾಡ್ಕೊಡೋ ಅತ್ಲಾಗಿ. ನಾನೇ ಇನ್ನೊಂದು 10 ನಿಮಿಷ ಅತ್ಲಾಗಿ ನಿಧಾನಕ್ಕೆ ಹೋಗ್ತೀನಿ, ಇನ್ನೇನ್ ಮಾಡೋಣ ಅತ್ಲಾಗಿ. ಪಾಪ ಮಂತವ ಅದು ಇದು ಕೆಲಸ ಬೇರೆ ಅಂತಿದ್ದಾನೆ ಹುಡ್ಗ. ಹೋಗ್ಲಿ ಅತ್ಲಾಗಿ ಬಿರ್ನೆ.
ಸರಿ ಕಣ್ರಿ ಗೌಡ್ರೆ, ಆಯ್ತು. ಅದಕ್ಕೆ ಕಣ್ರಿ ಗೌಡ್ರೆ ನಿಮ್ಗೆ ನಮ್ಮೂರ್ ಗೌಡ್ರ ಅಂತ ಹೇಳೋದು, ಸುಮ್ ಸುಮ್ನೆ ಹೇಳ್ತೀವ.
ಸಾಕ್ ಸುಮ್ಮನ್ ಕಟ್ ಮಾಡ್ಕೊಡ್ಲಾ ಪಾಪ ಜಯಣ್ಣ, ಲೇ ಅದೆಷ್ಟ್ ಮಾತಾಡ್ತೀಯ?
ಯಾಕಲ್ಲ ಪಾಪ ಕುಮಾರಣ್ಣ, ಎಲ್ಲೋಗಿದ್ದವು? ಏನೋ ಕವರಲ್ಲೇನೋ ಇಟ್ಕೊಂಬರ್ತಿರಂಗಿದ್ಯಾ? ಹಾ, ಏನದು ತಗೊಂಬರ್ತಿರೋದು?
ಏ ಏನಿಲ್ ಕಣ್ ಶಂಕರಾಜ, ಕೋಳಿ ಮಾಂಸ ಐತೆ, ಕೋಳಿ ಮಾಂಸ ಕಟ್ ಮಾಡಿಸ್ಕೊಂಬರಕ್ ಹೋಗಿದ್ದೆ.
ಕೋಳಿ ಅಲ್ಲ ಕಡ್ಲ ಪಾಪ, ಇದ್ಯಾಕೋ ಇಷ್ಟೊಂದು ಅರ್ಜೆಂಟ್ ಆಗಿ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬರ್ತಿದ್ಯಾ? ಹಾ, ಯಾಕೆ ಮನೆಗೆ ಯಾರು ನೆಂಟ್ರು ಗಿಂಟ್ರು ಬಂದಾರಿಂದ?
ಯಾತಕ್ಕೂ ಇಲ್ಲ ಕಣಜ, ನಾವೇನೇನೆ ತಿನ್ನೋಣಂತ ಹೋಗಿ ತಗೊಂಡು ಹೋಗ್ತಿದ್ದೀನಿ. ನಮ್ಮಪ್ಪಯ್ಯ ನಾಟಿ ಹುಂಜ ಕೊಯ್ದಿತ್ತು, ಅದಕ್ಕೆ ಬರೀ ನಾಟಿ ಹುಂಜದ್ದು ಮಾಂಸ ಸಾಕಾಗಲ್ಲ ಅಂತ ನಾನು ಒಂದೆರಡು ಕೆಜಿ ಬಾಯ್ಲರ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೆ.
ಹೌದನ್ನಪ್ಪ, ಹ್ಞೂ ಸರಿ ಕಣಪ್ಪ, ಆಯ್ತು. ಅಲ್ಲ ಕಣೋ, ನೀನು ಹೋಗಿದ್ದೀಯಾ ಕಟ್ ಮಾಡಿಸ್ಕೊಂಬರಕ್ಕೆ? ನಿಮ್ಮ ಅಪ್ಪ ಇವಾಗಿಲ್ಲ, ಎಲ್ಲೋಗಿದ್ದಾನೆ ರಂಗಪ್ಪ? ಮಂತವಿದಾನ?
ಕಣಜೋ ಮಂತವೇ ಇದಾರೆ. ನಾಟಿ ಕೋಳಿ ಕಟ್ ಮಾಡ್ತಿತ್ತು ಹುಂಜಾನ, ಅದಕ್ಕೆ ನಾನೇ ನಿನ್ನ ಬಂದು ಕಟ್ ಮಾಡಿಸ್ಕೊಂಬರಕ್ ಬಂದಿದ್ದೆ.
ನಿಮ್ಮ ಅಪ್ಪ ಇಂಥವೇನೋ ಮಾತಾಡ್ಬೇಕಿತ್ತು ಕಣೋ, ಒಂದ್ ಸ್ವಲ್ಪ ಬಿಡು ಮಾಡ್ಕೊಂಡು ಶಂಕರಾಜ ಕರೀತಿತ್ತು ಅಂತ ಹೇಳ್ತೀಯ. ಗೌಡ್ರು ಬಂದಿದ್ರು ಮಂತವ ಏನೋ ಅಮ್ಮ ಇಂಥವ ಏನೋ ಅಪ್ಪಣೆ ಕೇಳ್ಬೇಕಂತ ಬೇರೆ ಹೇಳ್ತಿದ್ರು. ಅದಕ್ಕೆ ಒಂದ್ ಸ್ವಲ್ಪ ಅರ್ಜೆಂಟ್ ಐತು, ಒಂದ್ ಸ್ವಲ್ಪ ಬೋರಿಂದೇನೋ ವಿಚಾರ ಮಾತಾಡ್ಬೇಕಿತ್ತು ದೇವಸ್ಥಾನದ ಬಗ್ಗೆ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ನಿಮ್ಮ ಅಪ್ಪಯ್ಯ ಫ್ರೀ ಆಗಿದ್ರೆ ಬಿಡುವಾದ್ರೆ ಒಂದ್ ಸ್ವಲ್ಪ ಕಳ್ಸಪ್ಪ, ಹಂಗೆ ಶಂಕರಾಜ ಕೇಳ್ತಿತ್ತು ಅಂತ.
ಹ್ಞೂ ಹ್ಞೂ ಗೌಡ್ರು ಹೇಳಿರು. ಸರಿ ಕಣ, ಆಯ್ತು ತಾಳಜ, ಕಳಿಸ್ಕೊಡ್ತೀನಿ. ಅಪ್ಪಯ್ಯ ಅಲ್ಲೇನೇ ಇನ್ನೇನು ನೋಡಂತ, ನಾನೇ ಹಾಲು ಕರೆದು ಅಪ್ಪಯ್ಯನ ಕೈಲೇನೆ ಹಾಲು ಕೊಟ್ಟು ಕಳಿಸ್ತೀನಿ. ಅಲ್ಲೇ ಡೈರಿ ತಾವೇನಾರು ಸಿಕ್ಕಿರ ಮಾತಾಡಿರಂತೆ ಅದೇನು.
ಸರಿ ಕಣ್ಲಪ್ಪ, ಆಯ್ತು.
ಪಾಪ ಯಾಕ್ಲ ಇಷ್ಟಂತ ತಡ ಮಾಡ್ಕೊಂಡ್ ಬಂದೆ?
ತಡ ಇನ್ನೇನಮ್ಮ, ನಾನು ಬೈಕ್ ಬೇರೆ ತಗೊಂಡು ಹೋಗ್ಲಿಲ್ಲ ಏನಿಲ್ಲ, ಹಂಗೇನೇ ನಡ್ಕೊಂಡ್ ಬೇರೆ ಹೋಗಿದ್ದೆ ನೋಡು, ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು. ತಗ ಇನ್ನೇನು ತಗೊಂಡೋಗ್ಬಿಟ್ಟು ಅದೇನು ಸಾಂಬಾರ್ ಮಾಡ್ರಿ. ಅಪ್ಪಯ್ಯ ಎತ್ಲಾಗೋಯ್ತು? ಕೋಳಿ ಎಲ್ಲ ಕಟ್ ಮಾಡಾಯ್ತಾ ಅಪ್ಪಯ್ಯ?
ಮುಖಂಡ ಪಾಪ ಎಲ್ಲ ಆಯ್ತು. ಕೋಳಿ ಎಲ್ಲ ಕಟ್ ಮಾಡಿ ನಿಮ್ಮ ಅಪ್ಪ ಎಲ್ಲ ರೆಡಿ ಮಾಡ್ಕೊಡ್ತು. ಅಲ್ಲೇ ಸರೋಜಮ್ಮ ಸಾಂಬಾರ್ ಬೇಯಿಸ್ತಿದ್ದಾಳೆ, ನಾಟಿ ಕೋಳಿ ಸಾಂಬಾರು. ತಗೊಂಬ ಇಲ್ಲಿ. ಇದ್ರದ್ದು ಸುಮ್ನೆ ಫ್ರೈ ಮಾಡ್ಬಿಡ್ತೀನಿ ಕಡ್ಲ ಪಾಪ. ಎರಡ್ರದ್ದು ಇನ್ನೇನ್ ಸಾರು ಮಾಡೋದು, ಇದ್ರದ್ದು ಫ್ರೈ ಮಾಡಿಸ್ಬಿಡ್ತೀನಿ ಸುಮ್ನಿರು.
ಸರಿ ಕಣಮ್ಮ, ಹಂಗೆ ಮಾಡು, ನಿಮ್ಗೆ ಹೆಂಗ್ ತೋಚುತ್ತೋ ಹಂಗ್ ಮಾಡ್ರಿ. ಅಲ್ಲ ಕಣಮ್ಮ, ಅಪ್ಪಯ್ಯ ಎತ್ಲಾಗೋಯ್ತು?
ಅಪ್ಪಯ್ಯ ಇಲ್ಲೇ ಎಲ್ಲಾರ ಆಚೆ ಕಡೆ ಇರ್ಬೇಕು ನೋಡ ಪಾಪ. ಇನ್ನೇನ್ ಇವಾಗಿನ್ನೂ ಹೋಯ್ತು ನೋಡು, ಇಷ್ಟೊತ್ತರೆಗೂ ಇಲ್ಲೇ ಕುಂತಿತ್ತು ಟೀ ಕುಡ್ದು, ಇವಾಗಿನ್ನು ಆಚೆ ಕಡೆ ಹೋಯ್ತಪ್ಪ. ಅದ್ ಎತ್ಲಾಗ ಹೋಯ್ತೋ ಏನೋ, ಕೂಕರಿ.
ಯಪ್ಪ ಬಾರಪ್ಪ ಇಲ್ಲಿ, ಎಲ್ಲೋಗ್ತಿದ್ಯಾ? ಬಾರಪ್ಪ ಇಲ್ಲಿ, ಏನೋ ಮಾತಾಡ್ಬೇಕಿತ್ತು.
ಎಲ್ಲ ಪಾಪ ಹಿಂಗ್ ಕೂಕಣ್ತಿದ್ಯೋ, ಯಾಕೆ ಏನಾಯ್ತಾ? ಕೋಳಿ ತಗೊಂಬಂದೇನಾ? ಕೋಳಿ ಕಟ್ ಮಾಡಿಸ್ಕೊಂಬಂದ?
ಹ್ಞೂ ಕಣಪ್ಪ, ಕೋಳಿ ಏನೋ ಕಟ್ ಮಾಡಿಸ್ಕೊಂಬಂದೆ. ಅಲ್ಲ ಕಣಪ್ಪ, ನಿನಗೆ ಗೌಡ್ರು ಕೇಳ್ತಿದ್ರು ಕಣಪ್ಪ, ಗೌಡ್ರು ಕೇಳ್ತಿದ್ರು, ಶಂಕರಾಜನನ್ ಕೇಳ್ತಿದ್ರು, ಏನೋ ಅರ್ಜೆಂಟಾಗಿ ಏನೋ ನಿಂತವ ಏನೋ ವಿಚಾರ ಮಾತಾಡ್ಬೇಕಿತ್ತಂತೆ, ಅದಕ್ಕೆ ಬರೇಳಿರ್ ಕಣಪ್ಪ.
ಗೌಡ್ರೆಲ್ಲ ಊರಲ್ಲೇನೆ ಇಲ್ಲ ಗೌಡ್ರು, ಅಲ್ಲೇ 15 ದಿವಸ ಆಯ್ತು ಎಲ್ಲ ಹೋಗಿ ಮಗ್ಳೂರಿಗೂ ಎಲ್ಲ ಹೋಗಿದಾರಂತ ಹೇಳ್ತಿದ್ರು. ಏನ್ ಬಂದಾರೇನ ಗೌಡ್ರು?
ಇಲ್ಲ ಕಣಪ್ಪ, ಗೌಡ್ರು ಊರಿಂದ ಬಂದಾರ ಕಣಪ್ಪ. ಅವ್ರ ಮಗ್ಳೂರಿಗೇನೋ ಹೋಗಿದ್ರಂತೆ, ಏನೋ ಕಣ್ಣಿಂದ ಏನೋ ಪ್ರಾಬ್ಲಮ್ ಆಗಿತ್ತಂತೆ, ತೋರ್ಸಕ್ ಹೋಗಿದ್ರಂತೆ. ಇವತ್ತು ಬಂದಾರೆ. ಏನೋ ದೇವಸ್ಥಾನದ ವಿಚಾರ ಏನೋ ಅರ್ಜೆಂಟಾಗಿ ನಿಮ್ಮ ಅಪ್ಪನ ಕೈಲಿ ಮಾತಾಡ್ಬೇಕಿತ್ತು ಕಣ್ಲ ಪಾಪ, ಅರ್ಜೆಂಟಾಗಿ ಕಳ್ಸು, ಇಲ್ಲ ನಾನೇ ಮಂತಾವ್ ಬರ್ತೀನಿ ಬಿಡು ಅಂತ ಹೇಳ್ತಿದ್ರು ಕಣಪ್ಪ. ಶಂಕರಾಜನೂ ಹೇಳ್ತು, ಏನೋ ಅಮ್ಮ ಇಂಥವೇನೋ ಅಪ್ಪನೇ ಕೇಳ್ಬೇಕಿತ್ತು ಅಂತ, ಅದಕ್ಕೆ ಏನಾರು ಯಾರು ಸಿಕ್ಕಿದ್ರ ಏನು ಎತ್ತ ಅಂತ ಕೇಳಿದೆ ನಿನ್ಗೆ.
ಇನ್ನೇನ್ಲ ವಿಚಾರ ಮಾತಾಡ್ತಾರ ಪಾಪ. ಅದೇ ದೇವಸ್ಥಾನದ ಬೋರಿನ ಪ್ರಾಬ್ಲಮ್ ಆಗಿತ್ತು ನೋಡು, ನೀರ್ ಸಿಕ್ತಿಲ್ಲ, ಯಾಕ ನನ್ನ ಮಗಂದು ಬೇಸಿಗೆ ಬಂತು ಅಂದ್ರೆ ನೀರೇ ಕಡಿಮೆ ಆಗ್ಬಿಡುತ್ತೆ ಕಣ್ಲ. ಅದ್ರಲ್ಲೂ ಈ ವರ್ಷನೇ ಇಷ್ಟು ಬಿರಿನೇ ಖಾಲಿ ಆಗ್ಬಿಟ್ಟೈತಪ್ಪ. ಯಾಕ ಗ್ಯಾಪ್ ಕೊಡ್ತೈತಂತೆ ಅಲ್ಲೇ. ಈ ಸಲ ಮಳೆನೂ ಚೆನ್ನಾಗಿ ಬಂದೈತೆ, ಏನ್ ತೊಂದರೆ ಆಗಿರ್ಬೇಕಂತ ಗೊತ್ತಾಗ್ತಿಲ್ಲ. ನೋಡೋಣಂತೆ ತಾ, ಇನ್ನೇನ್ ಮಾಡಕ್ಕಾಗುತ್ತೆ, ಸುಮ್ಮನೆ ಬಿಟ್ಕೊಳಕಂತೂ ಆಗಲ್ಲ, ಏನಾದ್ರೂ ಅದಕ್ಕೊಂದು ವ್ಯವಸ್ಥೆ ಮಾಡ್ಬೇಕು.
ಅಪ್ಪ ನೋಡ್ಬಿಟ್ಟು ಅದೇನು ಪ್ರಾಬ್ಲಮ್ ಆಗಿತ್ತಂತ ಒಂದ್ ಸ್ವಲ್ಪ ನೋಡ್ಬಿಟ್ಟು ಎಲ್ಲರಿಗೂ ಹೇಳಿ ಅದೇನು ಮಾಡ್ಸಪ್ಪ, ಮುಂದುವರ್ಸಿ. ಸುಮ್ಮನೆ ಅಂತೂ ಬಿಟ್ಕೊಳಕ್ ಹೋಗ್ಬಾರ್ದು.
ಸುಮ್ಮನೆ ಇರಕ್ಕಾಗುತ್ತಲ್ಲ ಪಾಪ, ಭಕ್ತಾದಿಗಳು ಅವರು ಇವರು ಬರ್ತಾನೆ ಇರ್ತಾರೆ. ದೇವಸ್ಥಾನದೇನು ಹುಡುಗಾಟ ಅನ್ಕೊಂಡಿದ್ಯಾ? ಬಿರ್ನೆ ಹತ್ಲಾಗ ನೋಡಿ ಅದೇನು ವ್ಯವಸ್ಥೆ ಮಾಡ್ಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಹಂಗೆ ಬಿಟ್ಕೋಬಾರ್ದು ಕಣೋ ದೇವ್ರ ಕೆಲ್ಸಗಳೆಲ್ಲವು. ಸರಿ ಸರಿ ಆಯ್ತು, ಅದೇ ನಮ್ಮಕ್ಕಿಂತ ಮಾತಾಡಿದ್ರೆ ಆಗುತ್ತೆ. ನಾನು ಸ್ವಲ್ಪ ಹಸುಗಳ ಹತ್ರ ಹೋಗಿ ಬರ್ತೀನಿ. ಇಲ್ಲೇ ಮಂತಾವ್ಲೆ ಕಟಾಕಿದ್ದೀನಿ ಇವತ್ತು, ಮೇವು ಹಾಕ್ಬಿಟ್ಟು ಇಲ್ಲೇ ಕಟಾಕಿದ್ದೀನಿ, ಅದೇನು ಹೋಗಿ ನೋಡ್ಕೊಂಡ್ ಬರ್ತೀನಿ ತಡಿಯಪ್ಪ.
ಯಾಕ್ರಲ್ಲ ಪಾಪ ಎಲ್ಲೋಗಿದ್ರ? ಇದ್ಯಾಕ್ರ ಚರ್ಮುರಿ ತಗೊಂಬಂದಿದ್ದೀರಾ? ಅಯ್ಯ ನಿಮ್ಮ ಕೋಳಿ ಸಾಂಬಾರಿಂದ ಊಟ ಮಾಡ್ರೋ ಅಂತ ಹೇಳಿದ್ರೆ ನೀವು ಚರ್ಮುರಿ ತಗೊಂಬಂದಿದ್ರು ಅಲ್ರ ಊಟ ಮಾಡೋ ಟೈಮಲ್ಲಿ. ಹೋ ನಿಮ್ಮ ಅನ್ಕ ಇವಾಗ ಹೋಗ್ರಿ ಅತ್ಲಾಗೆ.
ಯಪ್ಪ ಸುಮ್ನಿರಪ್ಪ, ಅಜ್ಜಿ ದುಡ್ಡು ಕೊಡ್ತ್ವಾ ನಮ್ಗೆ ಹೊಟ್ಟೆ ಹಸಿತೈತ್ ಕಣಜ್ಜಿ ಅಂತ ಹೇಳದ್ನೇನಪ್ಪ, ಅದಕ್ಕೆ ಅಜ್ಜಿ ದುಡ್ಡು ಕೊಡ್ತ್ವಾ ಹೋಗಿ ತಗೊಂಬಂದೆ ಕಣಪ್ಪ. ನಾನೇನ್ ಬೋಂಡ ತಗೊಂಬರಿಲ್ಲ ಕಣಪ್ಪ. ಅಜ್ಜಿ ಜಾಸ್ತಿ ಎಣ್ಣೆಲಿ ಕರೆದಿರ್ತಾರೆ ಬೇಡ ಕಣಪ್ಪ ಬೋಂಡ ಅಂತ ಹೇಳ್ತು, ಕೆಮ್ತಿದೀಯಾ ಬೇಡ ಅಂತ ಹೇಳ್ತು, ಅದಕ್ಕೆ ಬರೀ ಚರ್ಮುರಿ ತಗೊಂಬಂದೆ ಕಣಪ್ಪ. ನೋಡಿ ಎಷ್ಟ್ ಚೆನ್ನಾಗೈತೆ, ತಿಂತೀಯ ನೀನೊಂಚೂರು? ಕೊಡನೇನಪ್ಪ?
ಅಪ್ಪ ನನಗೆ ಬೇಡ, ಆ ಚರ್ಮುರಿ ಗಿರ್ಮುರಿ ಎಲ್ಲ ತಿನ್ನಲ್ಲ ನಾನು, ಎದೆಲ್ಲ ಒಂಥರ ಉರಿಯಂಗಾಗುತ್ತೆ. ಬೇಡ ಕಣಪ್ಪ, ನೀವೇ ತಿನ್ರಿ. ತಿಂದು ಒಂದ್ ಸ್ವಲ್ಪ ಹೊಟ್ಟೆ ತುಂಬ ನೀರು ಕುಡೀರಿ. ಮತ್ತೆ ಮತ್ತೆ ಎದೆಲ್ಲ ಉರಿಯಂಗಾಗುತ್ತೆ ನೋಡಿ ಹೊಟ್ಟೆಲೆಲ್ಲ.
ಹ್ಞೂ ಹ್ಞೂ ಸರ್ಕಣಪ್ಪ, ಆಯ್ತು ಹಂಗೆ ಮಾಡ್ತೀವಿ. ಚಂದು ಬಾರಲ್ಲ, ಇಲ್ಲೇ ಕೂತ್ಕೊಂಡು ತಿನ್ನೋಣ. ಆಹಾ ಸಕ್ಕತ್ತಾಗೈತಲ್ವೆಲ್ಲ ಚಂದು, ಒಳ್ಳೆ ಖಾರವಾಗೈತ್ ಕಣಲ್ಲ. ನೆನ್ನೆಗಿಂತ ಇವತ್ತು ಸಖತ್ ಖಾರ ಹಾಕೈತ್ ಕಣಲ್ಲ ಅವಣ್ಣ. ಒಂಚೂರು ಇನ್ನೊಂದ್ ದಿವಸ ಏನಾರು ತಗೊಂಡ್ರೆ ಒಂಚೂರು ಕಡಿಮೆ ಆಗೋಣ ಖಾರ ಅಂತ ಹಾಕಿಸ್ಕೊಂಬರ್ಬೇಕು ಕಣೋ. ಜಾಸ್ತಿ ಖಾರ ಆಯ್ತಲ್ವಲ್ಲ ಚಂದು, ಆದ್ರೂ ಸಖತ್ತಾಗೈತೆ. ಲೋ ಲೋ, ನಿಮ್ಮಪ್ಪ ಐತೆ ಬೈತ್ಕೊಂಡು ಸುಮ್ ತಿನ್ನಲ್ಲ ನನ್ನ ಮಗನೇ. ನಿಮ್ಮಪ್ಪ ಯಾವಾಗ್ಲಿಂದ ಬೈತಿಲ್ವಾ ಊಟ ಮಾಡೋ ಟೈಮಲ್ಲಿ ಚರ್ಮುರಿ ತಗೊಂಬಂದ್ ತಿಂತೀರಂತ ಅವೆಲ್ಲ ಬೈತೈತೆ. ಈ ನನ್ನ ಮಗ ನೋಡಿ ಸಖತ್ತಾಗೈತೆ ಖಾರವಾಗೈತೆ ಹಾ ಹಾ ಅಂತ ಬೇರೆ ಅಂತಾರೆ, ಸುಮ್ಮನೆ ತಿನ್ನಲು. ಎಲ್ಲ ಅಂಗಡಿ ಮಂತ ಹೋಗಿದ್ರೇನ್ರ? ಅಲ್ಲೇ ನೋಡ್ರು, ಅಲ್ಲೇ ಕೈಲಿ ಒಂದ್ 20 ರೂಪಾಯಿ ದುಡ್ಡು ಸಿಕ್ಕ ತಕ್ಷಣ ಅಲ್ಲೇ ಹೋಗ್ಬಿಟ್ಟು ಚರ್ಮುರಿ ತಗೊಂಬಂದಾನಲ್ಲ ಇವನು. ಅಲ್ಲ ಕಣ, ಊಟ ಮಾಡೋ ಟೈಮಲ್ಲೇ ನಾನು ನಿನ್ ಚರ್ಮುರಿ ತಗೊಂಬಂದ್ ತಿನ್ನೋದು, ನಾನು ಯಾಕಾರ ದುಡ್ಡು ಕೊಟ್ನ ಏನ ಅತ್ಲಾಗಿ? ನೀನು ಇದೆಯಲ್ಲ ನೀನು. ಏಯ್ ಸುಮ್ಮನಿರಜಿ, ಬೈಬೇಡ. ಇವ್ ಅಜ್ಜಿ ನೋಡಿ ಹೆಂಗ್ ಬೈತೈತಂತ, ತಿನ್ನೋ ಟೈಮಲ್ಲೂ ನಾನು ಬೈಯುತ್ತೀವಿ ಅಜ್ಜಿ. ಯಾಕ ಬೈದಂಗ ಹಂಗೆ ಇರೋಣ. ನಿಮ್ ತಾತ ಬಂದ್ರೆ ಮಕ್ಕುಗೀತ್ ನನಗಿವಾಗ. ಊಟ ಮಾಡೋ ಟೈಮಲ್ಲಿ ಆ ಹುಡುಗರಿಗೆ ದುಡ್ಡು ಕೊಟ್ಟು ಕಳ್ಸಿ ಚರ್ಮುರಿ ತರ್ಸಿ ಅಂತ ಬಯಲ್ಮೇಲ ನನಗೆ ನಿಮ್ ತಾತ ನೋಡಿದ್ರೆ ತಿನ್ಬಿಡು ನಿಮ್ ತಾತ ಬರೋ ಅಷ್ಟೊತ್ತಿಗೆ, ಇಲ್ಲಾಂದ್ರೆ ನೋಡು ನಾನು ಬಯಸ್ಕೋಬೇಕು. ಹ್ಞೂ ಹ್ಞೂ ಸುಮ್ಮನಿರಜಿ, ತಾತಂಗ್ ಒಂಚೂರು ಗೊತ್ತೇ ಆಗ್ಬಾರ್ದು. ತಾತ ಬರೋ ಅಷ್ಟೊತ್ತಿಗೆ ನಾವು ತಿನ್ಬಿಟ್ಟು ಏನು ಗೊತ್ತಿಲ್ದಂಗೆ ಕವರೆಲ್ಲ ಎಸೆದ್ ಬಿಡ್ತೀನಿ, ಸುಮ್ನಿರು, ನೀನೇನ್ ತಲೆ ಕೆಡಿಸ್ಕೋಬೇಡ. ಇಂಥ ನಾಟಕ ಮಾಡಕ್ ಇದೆಯಲ್ಲ ನೀನು, ನೀನೇನ್ ಕಡಿಮೆ ಅಲ್ಲ ನೀನು, ತಿನ್ನು ಬಿರ್ಬಿರ್ನೆ.
ಓ ಬಿರ್ನೆ ಸಾಂಬಾರ್ ಮಾಡಮ್ಮ, ಹೊಟ್ಟೆ ಸಿತೈತದ್ಲಾಗಿ ಬಿರ್ನೆ ಊಟ ಮಾಡೋಣ.
ಪಾಪ ಆಯ್ತು ತಡಿ, ಇನ್ನೇನು ಆ ಹುಡುಗಿ ಇನ್ನೇನು ಇದ್ರದ್ದು ನಾಟಿ ಕೋಳಿ ಸಾಂಬಾರೆಲ್ಲ ಆಗೈತೆ. ಏನಂದ್ರೆ ಒಂದ್ ಸ್ವಲ್ಪ ಇದು ಈಗ ತಗೊಂಬಂದಲ್ಲ ನೀನು ಬೈಲರ್ ಕೋಳಿದು, ಅದ್ರದ್ದು ಒಂದ್ ಸ್ವಲ್ಪ ಇವೆಲ್ಲ ಫ್ರೈ ಮಾಡೋದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಇವೆಲ್ಲ ಹೆಚ್ಕೋಬೇಕು ನೋಡು. ಎಲ್ಲಾನು ರೆಡಿ ಮಾಡ್ಕೊಳ್ತಿದ್ದಾಳೆ. ಇನ್ನೇನಾದ್ರು ಆದ್ರೆ ಫ್ರೈ ಒಂದ್ ಮಾಡಾದ್ರೆ ಇನ್ನೇನು ಊಟ ಕೂತ್ಕೊಳ್ಳೋಣಂತೆ ತಡಿಯಪ್ಪ ಅತ್ಲಾಗಿ.
ಕಂಡ್ರಲ್ಲ ಪಾಪ, ಪರೀಕ್ಷೆ ಎಲ್ಲ ಟೆಸ್ಟಲ್ಲೆಲ್ಲ ಎಷ್ಟು ಮಾರ್ಕ್ಸ್ ತೆಗಿತಿದ್ದೀರೋ, ಚೆನ್ನಾಗಿ ಓದ್ಕೊಂತಿದ್ದೀರೋ ಏನೋ ಕಳ್ಳಾಟ ಆಡ್ತಿದ್ದೀರಾ ನೀವು? ಹಾ, ನಿಮ್ಮ ಸ್ಕೂಲ್ ಹತ್ರ ಬರ್ತೀನಿ ಕಣ, ಇನ್ನೊಂದು 2-3 ದಿವಸದಲ್ಲಿ ಬಂದ್ಬಿಟ್ಟು ಮೇಷ್ಟ್ರ ತಾವ ಅದೆಷ್ಟೆಷ್ಟು ಮಾರ್ಕ್ಸ್ ತೆಗಿತಿದ್ದೀರಾ, ಪರೀಕ್ಷೆ ಎಲ್ಲ ಚೆನ್ನಾಗಿ ಬರಿತಿದ್ದೀರಾ ಏನು, ಹೋಮ್ವರ್ಕ್ ಎಲ್ಲ ಚೆನ್ನಾಗಿ ಬರಿತಿದ್ದೀರಾ, ಇವೆಲ್ಲ ಕೇಳ್ಕೊಂಬರ್ಬೇಕು. ಬರ್ತೀನಿ ಇನ್ನೊಂದು 2-3 ದಿವಸದಲ್ಲಿ.
ಬಾರಪ್ಪ, ನಾವೇನ್ ಜಾಸ್ತಿನೇ ಮಾರ್ಕ್ಸ್ ತೆಗ್ದಿದ್ದೀನಿ ಟೆಸ್ಟ್ ಅಲ್ಲಿ. ಹೋಮ್ವರ್ಕ್ ಎಲ್ಲ ಕರೆಕ್ಟ್ ಆಗಿ ಬರಿತೀವಿ, ನೋಟ್ಸ್ ಬರಿತೀವಿ. ಚಂದು ನಾವಿಬ್ರಾಳುನು ಟೆಸ್ಟ್ ಅಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗಿತೀವಿ ಕಣಪ್ಪ. ನೀನ್ ಬೇಕಾದ್ರೆ ಬಂದು ಮೇಷ್ಟ್ರ ತಾವು ಕೇಳಬೇಕಾದ್ರೆ ಯಪ್ಪ ಯಪ್ಪ ಆದ್ರೆ ಬರ್ತೀಯಲ್ಲ ನೀನು, ನಾವು ತರಲೆ ಮಾಡ್ತೀವಿ, ಅಲ್ಲಿ ಇಲ್ಲಿ ಹೋಗ್ತೀವಿ ಅಂತ ಮಾತ್ರ ಮೇಷ್ಟ್ರ ಮುಂದೆ ಹೇಳ್ಬೇಡ ಕಣಪ್ಪ. ನೀನ್ ಬೇಕಾದ್ರೆ ಬಂದ್ಬಿಟ್ಟು ಟೆಸ್ಟ್ ಅಲ್ಲೆಲ್ಲ ನಾನು ಎಷ್ಟು ಮಾರ್ಕ್ಸ್ ತೆಗ್ದೀನಿ ಅಂತ ನೀನೇ ನೋಡ್ಬೇಕಾರೆ. ನಾನು ಚೆನ್ನಾಗೇ ಬರ್ದೀನಿ ಕಣಪ್ಪ, ಆದ್ರೆ ನಾನು ತರಲೆ ಮಾಡ್ತೀನಿ, ಅಂಗಡಿ ಮಂತ ಹೋಗ್ಬಿಟ್ಟು ಏನೇನೋ ತಿನ್ಕೊಂಡ್ ಬರ್ತೀನಿ, ಚರ್ಮುರಿ ಅವೆಲ್ಲ ತಿಂತಾನೆ, ಮರ ಹತ್ತಕ್ ಹೋಗ್ತಾನೆ, ಗೂಡ್ ತೆಗಿಯಕ್ ಹೋಗ್ತಾನೆ, ಅವೆಲ್ಲ ಹೇಳ್ಬೇಡ ಕಣಪ್ಪ ಮೇಷ್ಟ್ರ ಮುಂದೆ, ಪ್ಲೀಸ್ ಕಣಪ್ಪ.
ಸರಿ ಸರಿ ಆಯ್ತು, ನಾನೇನು ಹೇಳಲ್ಲ, ಚೆನ್ನಾಗಿ ಓದ್ಕೋಬೇಕಡ್ಲ ಪಾಪ. ಬರೀ ಓದೋದಲ್ಲ, ತರಲೇನೂ ಕಲಿಬಾರ್ದು ಕಣೋ ಮಕ್ಳುಗಳು. ನೀನು ಮರ ಹತ್ತೋದು ಅಲ್ಲಿ ಇಲ್ಲಿ ಹೋಗ್ತಾರಲ್ಲ ಪಾಪ. ನೀನೇ ಹೇಳಪ್ಪ, ಯಾರು ನಿನ್ಕೊಂಬಿಟ್ಟು ನಿನ್ನ ಮಗ ಇಂಥ ತರಲೆ ಕೆಲಸ ಮಾಡ್ತಾನಂತ ಹೇಳಿರೆ ನನಗೆ ಹೆಂಗಾಗುತ್ತೆ ಹೇಳು ನೀನೇ. ನೀನು ಬುದ್ಧಿವಂತ ಅಂದ್ಕೊಂಡಿದ್ದೆ, ನೀನು ಇನ್ನೂ ತರಲೆ ಮಾಡೋದೇ ಕಲ್ತಿಯಲ್ಲ ಕಣ್ಲ ಪಾಪ ನೀನು.
ಇಲ್ಲ ಕಣಪ್ಪ, ನಾನ್ ತರಲೆ ಏನು ಮಾಡ್ತಿಲ್ಲ ಕಣಪ್ಪ. ಇವಾಗ ಇವಾಗ ನಾನು ಬುದ್ಧಿವಂತ ಆಗಿದ್ದೀನಿ, ಸುಮ್ನಿರು. ನಾನೇನು ತರಲೆ ಮಾಡಕ್ ಹೋಗಲ್ಲ ಕಣಪ್ಪ. ಎಲ್ಲಾರು ನನಗೆ ಹಂಗೆ ಅಂತಾರ ಕಣಪ್ಪ. ನಾನ್ ಜಾಸ್ತಿ ಮಾರ್ಕ್ಸ್ ಎಲ್ಲ ತೆಗಿತೀನಿ ನೋಡು, ಎಲ್ಲರಿಗೂ ಹೊಟ್ಟೆ ಕಿಚ್ಚು ಕಣಪ್ಪ, ಹೊಟ್ಟೆ ಕಿಚ್ಚು. ಸುಮ್ನಿರು, ನೀನು ತಲೆ ಕೆಡಿಸ್ಕೋಬೇಡ, ನಾನ್ ಚೆನ್ನಾಗೇ ಓದ್ತೀನಿ ಯಪ್ಪ. ನಾನ್ ದೊಡ್ಡವನಾದ್ಮೇಲೆ ಗವರ್ಮೆಂಟ್ ಕೆಲಸ ತಗೊಂಡಿದ್ದೀನಿ ಕಣಪ್ಪ, ನೀನ್ ಸುಮ್ನಿರು.
ಸರಿ ಕಣಪ್ಪ ಆಯ್ತು. ಹೆಂಗ ಕೆಲಸ ತಗೊಳುವಂತೆ ಇವಾಗ ಚರ್ಮುರಿ ತಿಂದು ಖಾಲಿ ಮಾಡೋ ಮೊದ್ಲು. ಮತ್ತೆ ನಿಮ್ಮ ತಾತಗೀತ ಬಂದು ಮತ್ತೆ ನಿಮ್ಮ ಅಜ್ಜಿಗೂ ಮಕ್ಕು ಗೀತ್ ನೋಡು, ದುಡ್ಡು ಕೊಟ್ಟು ಕಳ್ಸಿ ಚರ್ಮುರಿ ತಿನ್ನಿಸ್ತಿದ್ದಾಳಂತ.